ನ್ಯೂಯಾರ್ಕ್ನಲ್ಲಿ ನಡೆದ ಭೀಕರ ಗುಂಡಿನ ದಾಳಿಯಲ್ಲಿ ಬಾಂಗ್ಲಾದೇಶ ಮೂಲದ ಪೊಲೀಸ್ ಅಧಿಕಾರಿ ಜನರನ್ನ ರಕ್ಷಿಸುವ ಕರ್ತವ್ಯದಲ್ಲಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದ್ದಾರೆ. ಮ್ಯಾನ್‌ಹ್ಯಾಟನ್ನ ಕಚೇರಿ ಕಟ್ಟಡದಲ್ಲಿ ನಡೆದ ಶೂಟೌಟ್ ವೇಳೆ ಈ ದುರಂತ ಸಂಭವಿಸಿದೆ. ಸಾರ್ವಜನಿಕರನ್ನ ರಕ್ಷಿಸಲು ಯತ್ನಿಸಿ ಪ್ರಾಣತೆತ್ತ ಬಾಂಗ್ಲಾದೇಶದ ವಲಸಿಗ ಅಧಿಕಾರಿಯ ಹೆಸರು Didarul Islam. ದಾಳಿಕೋರ ಅಮೆರಿಕದಲ್ಲಿ ಹುಟ್ಟಿದ ಮುಸ್ಲಿಮೇತರ ವ್ಯಕ್ತಿಯಾಗಿದ್ದರೂ ಕೆಲ ಬಲಪಂಥೀಯರು ಮುಸ್ಲಿಮರು ಮತ್ತು ವಲಸಿಗರ ವಿರುದ್ಧ ದ್ವೇಷದ ಅಭಿಯಾನ ನಡೆಸಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ನ್ಯೂಯಾರ್ಕ್ ನಗರ ಕಂಡ ಅತ್ಯಂತ ಭೀಕರ ಗುಂಡಿನ ದಾಳಿಗಳಲ್ಲಿ ಇದು ಒಂದಾಗಿದೆ. ಸೋಮವಾರ ಸಂಜೆ ನಡೆದ ಈ ಘಟನೆಯಲ್ಲಿ ನಾಲ್ವರು ಸಾವನ್ನಪ್ಪಿದ್ದಾರೆ. ಮ್ಯಾನ್‌ಹ್ಯಾಟನ್ನ ಕಚೇರಿ ಕಟ್ಟಡವೊಂದರಲ್ಲಿ ಆ ಶಸ್ತ್ರಸಜ್ಜಿತ ವ್ಯಕ್ತಿ ಮನಬಂದಂತೆ ಗುಂಡು ಹಾರಿಸಿ ಕೊಂದಿದ್ದಾನೆ. ಮೃತಪಟ್ಟವರಲ್ಲಿ ಮೂವತ್ತಾರು ವರ್ಷದ ಎನ್ವೈಪಿಡಿ ಅಧಿಕಾರಿ Didarul Islam ಕೂಡ ಸೇರಿದ್ದಾರೆ. ಬಾಂಗ್ಲಾದೇಶ ಮೂಲದ ವಲಸಿಗರಾದ ಅವರನ್ನ ಜನರ ರಕ್ಷಣೆಗಾಗಿ ಕಡೆಯವರೆಗೂ ಹೋರಾಡಿದ್ದಕ್ಕಾಗಿ ನಗರದಾದ್ಯಂತ ಹೀರೋ ಅಂತ ಕೊಂಡಾಡಲಾಗ್ತಿದೆ. ಎನ್ವೈಪಿಡಿ ಕಮಿಷನರ್ ಜೆಸ್ಸಿಕಾ ಟಿಶ್ ಅವರ ಪ್ರಕಾರ ಶಂಕಿತನನ್ನ ಇಪ್ಪತ್ತೇಳು ವರ್ಷದ ಶೇನ್ ಡೆವೋನ್ ತಮೂರಾ ಅಂತ ಗುರುತಿಸಲಾಗಿದೆ. ಈತ ಅಮೆರಿಕದ ನೆವಾಡಾ ನಿವಾಸಿಯಾಗಿದ್ದು ಮಾನಸಿಕ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಿದ್ದ ಅಂತ ಹೇಳಲಾಗಿದೆ. ಎಂ ಫೋರ್ ಮಾದರಿಯ ರೈಫಲ್ನೊಂದಿಗೆ ಪಾರ್ಕ್ ಅವೆನ್ಯೂದಲ್ಲಿರುವ ಕಟ್ಟಡಕ್ಕೆ ನುಗ್ಗಿದ ತಮೂರಾ ಹಲವು ಮಹಡಿಗಳಲ್ಲಿ ಗುಂಡಿನ ದಾಳಿ ನಡೆಸಿದ್ದಾನೆ. ಅಧಿಕಾರಿ Didarul Islam ಸೇರಿ ಇತರರನ್ನ ಕೊಂದ ನಂತರ ತಾನೂ ಕೂಡ ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಪೊಲೀಸರಿಗೆ ಸ್ಥಳದಲ್ಲಿ ಒಂದು ಪತ್ರ ಸಿಕ್ಕಿದ್ದು ಅದರಲ್ಲಿ ತಮೂರಾ ತನ್ನ ಮಾನಸಿಕ ಆರೋಗ್ಯದ ಬಗ್ಗೆ ಹತಾಶೆ ವ್ಯಕ್ತಪಡಿಸಿದ್ದಾನೆ. ತಾನು ಫುಟ್ಬಾಲ್ ಆಡುವಾಗ ಆದ ತಲೆನೋವಿನ ದೀರ್ಘಕಾಲೀನ ಪರಿಣಾಮದಿಂದ ಬಳಲುತ್ತಿರುವ ಬಗ್ಗೆ ಪತ್ರದಲ್ಲಿ ಹೇಳ್ಕೊಂಡಿರೋದಾಗಿ ತಿಳಿದು ಬಂದಿದೆ. ಆ ಕಟ್ಟಡದಲ್ಲಿ ನ್ಯಾಷನಲ್ ಫುಟ್ಬಾಲ್ ಲೀಗ್ ಅಂದರೆ ಎನ್ಎಫ್ಎಲ್ ಕಚೇರಿ ಇರೋದ್ರಿಂದ ಅದೇ ಕಾರಣಕ್ಕೆ ಆತ ಆ ಸ್ಥಳವನ್ನ ಗುರಿಯಾಗಿಸಿಕೊಂಡಿರಬಹುದು ಅಂತ ಪೊಲೀಸರು ಶಂಕಿಸಿದ್ದಾರೆ. ಘಟನೆ ನಡೆದಾಗ ಅಧಿಕಾರಿ ಇಸ್ಲಾಂ ಅವರು ಕರ್ತವ್ಯದಲ್ಲಿರಲಿಲ್ಲ. ಬದಲಿಗೆ ಆ ಕಟ್ಟಡದಲ್ಲಿ ಭದ್ರತಾ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಿದ್ರು. ದಾಳಿಕೋರರನ್ನ ಎದುರಿಸಲು ಪ್ರಯತ್ನಿಸಿದ ಮೊದಲ ವ್ಯಕ್ತಿ ಅವರೇ ಆಗಿದ್ರು. ಆದರೆ ದುರದೃಷ್ಟವಶಾತ್ ಅವರೇ ಮೊದಲ ಬಲಿಯಾದ್ರು. Didarul Islam ಅವರು ಗರ್ಭಿಣಿ ಪತ್ನಿ, ಇಬ್ಬರು ಪುಟ್ಟ ಗಂಡು ಮಕ್ಕಳು ಮತ್ತು ವೃದ್ಧ ತಂದೆ ತಾಯಿಯನ್ನ ಅಗಲಿದ್ದಾರೆ. ಮಗನ ಸಾವಿನ ಸುದ್ದಿ ಕೇಳಿ ಅವರ ತಂದೆಗೆ ಪಾರ್ಶ್ವವಾಯು ಆಘಾತವಾಗಿದೆ ಅಂತ ವರದಿಯಾಗಿದೆ. ಮೂರು ವರ್ಷಗಳ ಹಿಂದೆಯಷ್ಟೇ ಪೊಲೀಸ್ ಇಲಾಖೆಗೆ ಸೇರಿದ್ದ ಇಸ್ಲಾಂ ಅದಕ್ಕೂ ಮುನ್ನ ಶಾಲೆಯೊಂದರಲ್ಲಿ ಭದ್ರತಾ ಸಿಬ್ಬಂದಿಯಾಗಿದ್ರು. ಎನ್ವೈಪಿಡಿ ಸಮವಸ್ತ್ರ ಧರಿಸುವುದು ಅವರಿಗೆ ಹೆಮ್ಮೆಯ ವಿಷಯವಾಗಿತ್ತು ಅಂತ ಅವರ ಸ್ನೇಹಿತರು ಮತ್ತು ಕುಟುಂಬಸ್ಥರು ನೆನಪಿಸಿಕೊಳ್ತಾರೆ. ಅವರು ನಂಬಿದ್ದ ಮೌಲ್ಯಗಳಿಗಾಗಿ ತಮ್ಮ ಸಮುದಾಯದ ಸೇವೆ ಮಾಡ್ತಾನೆ ಪ್ರಾಣ ತ್ಯಾಗ ಮಾಡಿದ್ದಾರೆ ಅಂತ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಶ್ಲಾಘಿಸಿದ್ದಾರೆ. ಈ ದುರಂತದಲ್ಲಿ ಅಧಿಕಾರಿ ಇಸ್ಲಾಂ ಅವರ ಶೌರ್ಯ ಸ್ಪಷ್ಟವಾಗಿ ಕಾಣ್ತಾ ಇದ್ರು. ದಾಳಿಕೋರ ಮುಸ್ಲಿಂ ಅಲ್ಲದೆ ಇದ್ರು ಕೆಲ ಬಲಪಂಥೀಯ ನಾಯಕರು ತಕ್ಷಣವೇ ಇಸ್ಲಾಮೋಫೋಬಿಯಾ ಹರಡೋಕೆ ಆರಂಭಿಸಿದ್ದಾರೆ ಅಂತ ನಾಗರಿಕ ಹಕ್ಕುಗಳ ಹೋರಾಟಗಾರರು ಖಂಡಿಸಿದ್ದಾರೆ. ಲೇಖಕ ವಜಾಹತ್ ಅಲಿ ಅವರು ಲಾರಾ ಲೂಮರ್ ಮತ್ತು ಚಾರ್ಲಿ ಕಿರ್ಕ್ ಅವರಂತಹ ವ್ಯಕ್ತಿಗಳು ಈ ದುರಂತವನ್ನ ಬಳಸಿಕೊಂಡು ವಲಸಿಗರು ಮತ್ತು ಮುಸ್ಲಿಮರ ವಿರುದ್ಧ ಸುಳ್ಳು ಸುದ್ದಿ ಹರಡುತ್ತಿದ್ದಾರೆ ಅಂತ ಬರೆದಿದ್ದಾರೆ. ಸತ್ಯ ಕೂಡ ಇವರ ದ್ವೇಷವನ್ನ ತಡೆಯಲಾರದು. ಅಧಿಕಾರಿ ಇಸ್ಲಾಂ ತಮ್ಮ ನೆರೆಹೊರೆಯವರನ್ನ ರಕ್ಷಿಸ್ತಾ ಪ್ರಾಣ ತೆತ್ತಿದ್ದಾರೆ. ಅದೇ ಅವರ ಪರಂಪರೆ. ಯಾರ ದ್ವೇಷವೂ ಅದನ್ನ ಅಳಿಸಲಾಗದು ಅಂತ ವಜಾಹತ್ ಅಲಿ ಬರೆದಿದ್ದಾರೆ. ಒಂಬತ್ತು ಹನ್ನೊಂದರ ಭಯೋತ್ಪಾದಕ ದಾಳಿಯ ನಂತರ ಮೊಹಮ್ಮದ್ ಸಲ್ಮಾನ್ ಹಮ್ದಾನಿ ಎಂಬ ಇಪ್ಪತ್ಮೂರು ವರ್ಷದ ಮುಸ್ಲಿಂ ಎನ್ವೈಪಿಡಿ ಕೆಡೆಟ್ ಅನ್ನ ಮಾಧ್ಯಮಗಳು ಖಳನಾಯಕನಂತೆ ಚಿತ್ರಿಸಿದ್ವು. ಆದರೆ ನಂತರ ಅವರೂ ಕೂಡ ಜನರ ಪ್ರಾಣವನ್ನ ರಕ್ಷಿಸಲು ಯತ್ನಿಸಿ ಪ್ರಾಣತೆತ್ತ ಹೀರೋ ಅಂತ ಗುರುತಿಸಲಾಗಿತ್ತು. ಆ ಘಟನೆಯನ್ನ ಈ ಸಂದರ್ಭದಲ್ಲಿ ಸ್ಮರಿಸಲಾಗ್ತಿದೆ. ಈ ಘಟನೆ ಅಮೆರಿಕದಲ್ಲಿ ಬಂದೂಕು ಹಿಂಸಾಚಾರ, ಮಾನಸಿಕ ಆರೋಗ್ಯದ ಕಾಳಜಿ ಮತ್ತು ಮಾಧ್ಯಮಗಳಲ್ಲಿನ ಜನಾಂಗೀಯ ನಿರೂಪಣೆಗಳ ಕುರಿತು ಮತ್ತೊಮ್ಮೆ ಚರ್ಚೆಯನ್ನ ಹುಟ್ಟುಹಾಕಿದೆ. ಈ ಎಲ್ಲ ಗದ್ದಲಗಳ ನಡುವೆ ವಲಸಿಗನೊಬ್ಬ ತಾನು ಕೆಲಸದಲ್ಲಿದ್ದ ದೇಶಕ್ಕಾಗಿ ಮಾಡಿದ ಬಲಿದಾನದ ಕಥೆ ಎಲ್ಲರ ಮನಸ್ಸಿನಲ್ಲಿ ಉಳಿದಿದೆ. ನ್ಯೂಯಾರ್ಕ್ ನಗರ ಶೋಕದಲ್ಲಿ ಮುಳುಗಿದ್ದು, ಅಧಿಕಾರಿ Didarul Islam ಅವರಿಗೆ ದೇಶದಾದ್ಯಂತ ಶ್ರದ್ಧಾಂಜಲಿಗಳು ಸಲ್ಲಿಕೆಯಾಗ್ತಿವೆ. ಅವರೊಬ್ಬ ಹೀರೋ ಆಗಿ ಮರಣ ಹೊಂದಿದ್ದಾರೆ ಮತ್ತು ಅವರ ಬಲಿದಾನವನ್ನ ಎಂದಿಗೂ ಮರೆಯಲಾಗೋದಿಲ್ಲ ಅನ್ನೋದು ಎಲ್ಲರ ಒಕ್ಕೊರಲ ಅಭಿಪ್ರಾಯವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.